Hello friends, welcome to my channel. ಇವತ್ತು ನಾವು ಮೈಸೂರು ಹಾಸ್ಪಿಟ್ಲಿಗೆ ಬಂದಿದ್ವಿ. ಪಾಪುಗೆ ಒಂದು ಚೆಕಪ್ ಇತ್ತು, ಅದಕ್ಕೆ ಅಂತ ಹೇಳಿ ಬಂದಿದ್ವಿ. ಅದನ್ನು ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಿತ್ತು. ಅವ್ನು ಚೆಕಪ್ ಮಾಡಿಸ್ಕೊಂಡು ರಿಪೋರ್ಟ್ ಬರೋ ತನಕ ಕೂತಿದ್ವಿ ನಾವು. ಅವನು ಅಲ್ಲಿವರೆಗೂ ಇಲ್ಲಿ ಆಟ ಆಡ್ತಿದ್ದ. ಸ್ವಲ್ಪ ಪಾರ್ಕ್ ಕರ್ಕೊಂಡು ಬಂದು ಕೂತಿದ್ವಿ. ತುಂಬ ಬಿಸಿಲು ಕೂಡ ಇತ್ತು, ಅದಕ್ಕೆ ನೆರಳಲ್ಲಿ ಕರ್ಕೊಂಬಂದು ಕೂತ್ಕೊಂಡಿದ್ವಿ. ಅವನು ಇಲ್ಲೇ ಆಟ ಆಡ್ತಿದ್ದ. ಅಲ್ಲಿ ಚೆಕಪ್ ಮಾಡೋದನ್ನು ತೋರಿಸ್ತಾ ಇದ್ದ ಅವನು. ತುಂಬ ನೋವಾಗುತ್ತೆ, ಏನು ಮಾಡೋದು, ಬಟ್ ಮಾಡಿಸ್ಲೇಬೇಕಿತ್ತು. ಏನಿಲ್ಲ, ಅವನು ತುಂಬ ಏನು ಕಿರ್ಚ್ಕೊಂಡೇನು ಅಳಲ್ಲ, ಲೈಟಾಗಿ ಅತ್ತ ಸಮಾಧಾನ ಮಾಡಿ ಹೊರಗಡೆ ಕರ್ಕೊಂಬಂದ್ವಿ. ಒಂದು ಫ್ರೂಟ್ ಜ್ಯೂಸ್ ಕೊಟ್ವಿ, ಕುಡ್ದ. ಈಗ ಆಟ ಆಡ್ತಾ ಇದ್ದ. ಒಂದು ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹೇಳಿ ಅವ್ನ ಆಟ ಆಡಿಸ್ಕೊಂಡು ಹಾಗೆ ಇಲ್ಲಿ ಪಾರ್ಕ್ ತೋರಿಸ್ತಿದ್ದೆ. ಮೈಸೂರು JSS hospital ಅಂತೂ ಫ್ರೆಂಡ್ಸ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹೈಜಿನಿಕ್ ಆಗಲಿ, ಸುತ್ತಮುತ್ತ ಇಲ್ಲಿ ವಾತಾವರಣ ಆಗಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಕ್ಯಾಂಟೀನಲ್ಲಿ ಊಟ ಕೂಡ ಅಷ್ಟೇ ತುಂಬ ಇಷ್ಟ ಆಗುತ್ತೆ ನನಗೆ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನೀಟ್ನೆಸ್ ಅನ್ನೋದನ್ನ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಅಲ್ಲಿ ಗಿಡಗಳಲ್ಲಿ ಹೂ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿ ಕಾಣಿಸ್ತಿತ್ತು. ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಂಡೆ ಅದನ್ನು. ಇವನಿಗೆ ಈ ರೀತಿ ಬಟ್ಟೆ ಹಾಕಿದ್ದೆ ಇವತ್ತು. ಅಲ್ಲಿಂದ ಸೀದಾ ಅಮ್ಮನ ಮನೆಗೆ ಹೋಗಿದ್ದು. ಈಗ ಆದರೆ ನಾಳೆ ಇದು ಮನೆಗೆ ಬಂದ್ವಿ. ಪಾತ್ರೆ ಎಲ್ಲ ತೊಳೆದು ಎಲ್ಲನ ಹಾಗೆ ಇಟ್ಟು ಹೋಗಿದ್ದೆ. ಅರ್ಜೆಂಟಲ್ಲಿ ಹೊರ್ಟೋಗಿದ್ದೆ, ಬೇಗ ಹೋಗ್ಬೇಕಂತ ಹೇಳಿ. ಇವಾಗ ಬಂದು ನಾನು ನಿಮಗೆ ಚಕ್ಲಿ ಮಾಡೋದು ಹೇಗೆ ಅಂತ ಒಂದು ಈಸಿ ಆ್ಯಂಡ್ ಕ್ವಿಕ್ ರೆಸಿಪಿನ ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು ನೀವು. ಮೊದಲಿಗೆ ಇದಕ್ಕೆ ಒಂದು ಚಿಕ್ಕ ಲೋಟದಲ್ಲಿ, ತುಂಬಾ ಚಿಕ್ಕ ಲೋಟ ಆಗಿರಬೇಕು, ಆ ಲೋಟದಲ್ಲಿ ಒಂದು ಲೋಟದಷ್ಟು ಉದ್ದಿನಬೇಳೆ, ಅದನ್ನು ಕೆಂಪಗಾಗೋಷ್ಟು ಅರೋಮಾ ಬರಬೇಕು, ಘಮ ಘಮ ಅಂತ ಬರುತ್ತೆ, ಅಲ್ಲಿವರೆಗೂ ಅದನ್ನು ಫ್ರೈ ಮಾಡ್ಕೊಬೇಕು. ಅದರ ನೆಕ್ಸ್ಟ್ ಅಷ್ಟೇ ಕಡಲೆಪಪ್ಪು ಏನು ಹೇಳ್ತೀವಿ ಅದನ್ನು ಫ್ರೈ ಮಾಡ್ಕೊಬೇಕು. ಅದು ಅಷ್ಟೇ ಲೈಟಾಗಿ ರೆಡ್ ಆಗಬೇಕು, ಇದು ಜಾಸ್ತಿ ಉರಿಬಾರ್ದು. ಇದನ್ನು ಉದ್ದಿನಬೇಳೆ ಹುರಿಯೋದಕ್ಕೆ ಸ್ವಲ್ಪ ಟೈಮ್ ತಗೋತದೆ, ಇದನ್ನು ಜಾಸ್ತಿ ಹುರಿಯೋ ಆಗಷ್ಟೇ ಇಲ್ಲ. ಸ್ವಲ್ಪ ಇದನ್ನು ಲೈಟಾಗಿ ಘಮ ಬರೋವರೆಗೂ ಹುರ್ಕೊಳ್ಳಿ. ನೆಕ್ಸ್ಟ್ ಇದನ್ನು ನೀವು ಬೇಕು ಅಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿಸ್ತೀವಿ ಅಂದರೆ ಜಾಸ್ತಿ ಮಾಡಿಸಿ ಇದ್ರ ಜೊತೆಗೆ ಅಕ್ಕಿ ಕೂಡ ಹುರಿದು ಮಿಲ್ಲಿಗೆ ಹಾಕ್ಸಿ ಇಟ್ಕೊಬೋದು. ಬಟ್ ನಾವು ಮನೇಲಿ ಸಿಂಪಲಾಗಿ ಮಾಡ್ತೀವಿ ಅಂತ ಹೇಳಿದ್ರೆ ಇಷ್ಟನ್ನು ಮಾಡಿ ಇದನ್ನು ಒಂದು ಮಿಕ್ಸಿ ಜಾರ್ನಲ್ಲಿ ಮೊದಲಿಗೆ ಇದೆರಡನ್ನು ಸಪ್ರೇಟಾಗಿ ರುಬ್ಕೊಬೇಕು. ಯಾಕೆಂದರೆ ಎರಡೂ ಸ್ವಲ್ಪ ಸೈಜ್ ಬೇರೆ, ಟೆಕ್ಸ್ಚರ್ ಬೇರೆ, ಮತ್ತು ಉದ್ದಿನಬೇಳೆ ಗಟ್ಟಿ ಇರೋದ್ರಿಂದ ಎರಡೂ ಸರಿಯಾಗಿ ಮಿಕ್ಸ್ ಆಗೋದಿಲ್ಲ. ಅದಕ್ಕೆ ಫಸ್ಟ್ ಉದ್ದಿನಬೇಳೆನ ರುಬ್ಬಿ ಅದರ ನೆಕ್ಸ್ಟ್ ನಾನೀಗ ಕಡಲೆನ ಹಾಕ್ತಾಯಿದ್ದೀನಿ. ಇದೆರಡನ್ನು ಹಾಕಿ ಇದು ಕೂಲಾಗಿರಬೇಕು, ತುಂಬ ಬಿಸಿ ಇದ್ದಾಗ ಹಾಕಿದ್ರೆ ಮಿಕ್ಸರ್ ಜಾರ್ ಹೋಗ್ಬಿಡುತ್ತೆ. ಅದಕ್ಕೇ ಹೇಳ್ತಾ ಇರೋದು, ಓಪನ್ ಆಗಿಬಿಡುತ್ತೆ ಅದು. ಸ್ವಲ್ಪ ಜರಡಿ ಇಟ್ಕೋಬೇಕು. ಜರಡಿ ಇಟ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ಜೀರಿಗೆ ಅಥವಾ ಬಿಳಿ ಎಳ್ಳಿದ್ರೆ ಬಿಳಿ ಎಳ್ಳನ್ನು ನೀವು ಸೇರಿಸ್ಕೊಬೋದು. ನನಗೆ ಜೀರಿಗೆ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಎಳ್ಳು ಇಷ್ಟಪಡ್ತಾರೆ ಒಬ್ಬೊಬ್ಬರು, ಬಟ್ ನಂಗೆ ಜೀರಿಗೆ ಅಂದರೆ ಹಾಕಿದ್ರೆ ತುಂಬ ಇಷ್ಟ. ಇದಕ್ಕೆ ಓಂ ಕಾಳನ್ನು ಕೂಡ ಹಾಕ್ತಾರೆ, ಬಟ್ ನನಗೆ ಅದು ಇಷ್ಟ ಆಗಲ್ಲ ಫ್ಲೇವರ್ ಅಷ್ಟು, ಅದಕ್ಕೆ ಹಾಕಿಲ್ಲ. ಮತ್ತು ರೆಡ್ ಚಿಲ್ಲಿ ಪೌಡರ್ 1 ಸ್ಪೂನು, 3/4 ಸ್ಪೂನಷ್ಟು ಇದಕ್ಕೆ ಉಪ್ಪನ್ನು ಸೇರಿಸ್ಕೊಬೇಕು. ಈಗ ನೆಕ್ಸ್ಟು ಅಕ್ಕಿ ಹಿಟ್ಟು, ಅವೆರಡನ್ನೂ ಚಿಕ್ಕ ಚಿಕ್ಕ ಲೋಟ ತಗೊಂಡಿದ್ವಿ ಅಲ್ವಾ, ಅಕ್ಕಿ ಹಿಟ್ಟನ್ನು ಇವೆರಡರ 4ರಷ್ಟು ನಾವು ತಗೊಬೇಕು. 4 ಲೋಟ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇದಾದಮೇಲೆ ಅದನ್ನು ಕೂಡ ಸ್ವಲ್ಪ ಜರಡಿ ಇಟ್ಕೊಂಡೆ. ಇದೆಲ್ಲ ಜರಡಿ ಇಟ್ಕೊಂಡು ಇದಕ್ಕೆ ಎಣ್ಣೆನ ಒಂದು 2 ಸ್ಪೂನಷ್ಟು ಎಣ್ಣೆ ಸಾಕು. ಬಿಸಿ ಮಾಡಿಕೊಂಡು ಇದನ್ನು ಇದಕ್ಕೆ ಸೇರಿಸ್ಕೊಬೇಕು. ಎಣ್ಣೆನ ಈ ರೀತಿ ಬಿಸಿ ಮಾಡಿ ಹಾಕೋದ್ರಿಂದ ತುಂಬ ಸ್ಮೂತಾಗಿ ಬರುತ್ತೆ ಆ್ಯಂಡ್ ಕ್ರಿಸ್ಪಿ ಕೂಡ ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ ಚಕ್ಲಿ ಅಂತಲೇ ಹೇಳ್ಬೋದು. ಇದಾದಮೇಲೆ ಇದನ್ನು ಚೆನ್ನಾಗಿ ಸ್ಪೂನಲ್ಲಿ ಕೈ ಆಡಿಸ್ಕೊಳ್ಳಿ, ಯಾಕೆಂದರೆ ತುಂಬ ಬಿಸಿ ಇರುತ್ತೆ ಎಣ್ಣೆ, ಅದಕ್ಕೋಸ್ಕರ ಸ್ಪೂನಲ್ಲಿ ಕೈ ಆಡಿಸ್ಕೊಂಡು ನೆಕ್ಸ್ಟು ಅದು ಸ್ವಲ್ಪ ತಣ್ಣಗಾದಮೇಲೆ ನೀವು ಕೈನಿಂದ ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಈಗ ನೋಡ್ತಾ ಇದ್ದೀನಿ ಅದು ಹೀಟ್ ಕಡಿಮೆ ಆಗಿತ್ತು, ಅದಕ್ಕೆ ಕೈಯಲ್ಲೇ ಮಿಕ್ಸ್ ಮಾಡಿಕೊಂಡೆ. ಇದೆಲ್ಲ ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ಎಷ್ಟೆಷ್ಟು ನೀರು ಒಂದೇ ಸಲ ಹಾಕ್ಬಿಡೋದಕ್ಕೆ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕಿ ಅದಕ್ಕೆ ತಕ್ಕಾಗೆ ನೋಡಿಕೊಂಡು ನೀರನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ನಾದಿ ಕಲಿಸ್ಕೊಬೇಕು. ಇದು ಬೆಣ್ಣೆ ರೀತಿ ಟೆಕ್ಸ್ಚರ್ ಬರಬೇಕು, ಮುರಿದ್ರೂ ಕೂಡ ಅಷ್ಟೇ ಸ್ಮೂತಾಗಿ ನಮ್ಮ ಕೈಗೆ ಬರಬೇಕು, ಆ ರೀತಿ ಇರಬೇಕು ಫ್ರೆಂಡ್ಸ್. ಆ ರೀತಿ ಮಾಡಿ ಇದನ್ನು ಒಂದು ಹಾಫ್ ಆನ್ ಅವರ್ ನೋಡಿ ಇಲ್ಲಿ ತುಂಬ ಸ್ಮೂತಾಗಿದೆ ಅಂತ ತೋರಿಸ್ತಾ ಇರೋದು ನಾನು. ಹಾಫ್ ಆನ್ ಅವರ್ ಆದರೂ ಇದನ್ನು ಮುಚ್ಚಿ ಇಡಬೇಕು. ಮುಚ್ಚಿ ಇಟ್ಟ ಮೇಲೆ ನಾನಿಲ್ಲಿ ಬೆಲ್ಲದ ಟೀ ಮಾಡ್ತಿದ್ದೆ. ಬೆಲ್ಲದ ಟೀ ನಾನು ಮಾಡೋ ಟೀ ಅಂದರೆ ಎಲ್ಲರಿಗೂ ತುಂಬ ಇಷ್ಟ ನಮ್ಮ ಮನೇಲಿ, ಅದಕ್ಕೆ ತೋರಿಸೋಣ ಅಂತ ಕ್ವಿಕ್ಕಾಗಿ ತೋರಿಸಿದ್ದೀನಿ ಇಲ್ಲಿ. ಮೊದಲಿಗೆ ಬೆಲ್ಲ ಹಾಕಿ ನೀರಲ್ಲಿ ಚೆನ್ನಾಗಿ ಕುದಿಸ್ಕೊಬೇಕು, ಆಯಿತಾ. ಬೆಲ್ಲ ಕುದ್ದು ಪೂರ್ತಿ ಅದು ಕರ್ಗೋಗಬೇಕು. ಅದ್ರ ನಂತರ ನಾವು ಇದಕ್ಕೆ ಹಾಲನ್ನು ಸೇರಿಸ್ಕೊಬೇಕು. ಬೆಲ್ಲದ ನೀರಾದಮೇಲೆ ಇದಕ್ಕೆ ಹಾಲನ್ನು ಸೇರಿಸ್ಕೊಬೇಕು. ಎಷ್ಟು ಹಾಲು, ಇದು ಕಾಯಿಸಿ ಇಟ್ಕೊಂಡಿರೋಂಥ ಹಾಲು, ಹಸಿ ಹಾಲಿದ್ದರೆ ಹಸಿ ಹಾಲು ಕೂಡ ಸೇರಿಸ್ಕೊಬೋದು, ನೋ ಪ್ರಾಬ್ಲಮ್. ಅದರ ನಂತರ ಇದಕ್ಕೆ ನಾವು ಟೀ ಪೌಡರ್ನ ಆ್ಯಡ್ ಮಾಡ್ಕೊಬೇಕು. ಎಷ್ಟು ಬೇಕು ನಿಮಗೆ ಅಷ್ಟು. ನನಗೆ ಆಲ್ಮೋಸ್ಟ್ ಸ್ಟ್ರಾಂಗ್ ಟೀ ತುಂಬ ಇಷ್ಟ ಆಗುತ್ತೆ, ಬಟ್ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ಲೈಟಾಗಿ ಹಾಕ್ಕೊಂಡೆ. ನೋಡಿ ಈಗ ಅದೆಲ್ಲ ಆಗೋ ತನಕ ಟೀ ಕುಡಿತಾ ಇದ್ದೀನಿ. ನೆಕ್ಸ್ಟ್ ಪಾಪುಗೆ ಮೊಸರು ಅನ್ನ, ಮಧ್ಯಾಹ್ನಕ್ಕೆ ಊಟ ಏನಾದರೂ ಮಾಡಬೇಕಿತ್ತಲ್ವ, ಅಲ್ಲಿಂದ ಬಂದಿದ್ದೆ ಅಲ್ವಾ. ಮೊಸರು ಅನ್ನಕ್ಕೆ ಮೊದಲು ರೈಸ್ ಮಾಡ್ಕೊಂಡಿದ್ದೆ, ಅದಕ್ಕೆ ಕ್ವಿಕ್ಕಾಗಿ ರೆಸಿಪಿ ತೋರಿಸ್ಬಿಡ್ತೀನಿ ಬನ್ನಿ. ರೈಸ್ಗೆ ಮೊಸರು ಹಾಕಿ ರೈಸ್ ಆರಾದ್ಮೇಲೆ ಹಾಕಬೇಕು. ಅದಕ್ಕೆ ಸ್ವಲ್ಪ ಉಪ್ಪು, ಹಸಿ ಹಾಲಿದ್ದರೆ ಹಸಿ ಹಾಲು ಹಾಕೋಬೋದು. ನಾನಿಲ್ಲಿ ನೀರನ್ನು ಹಾಕ್ಕೊತಾ ಇದ್ದೀನಿ, ಹಾಲೆಲ್ಲನೂ ಬಿಸಿ ಮಾಡಿ ಇಟ್ಬಿಟ್ಟಿದ್ದೆ, ಅದಕ್ಕೆ ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಗ್ಗರಣೆಗೆ ನೀವು ಮೊದಲನೇದಾಗಿ ಇಲ್ಲಿ ಎಣ್ಣೆ, ಸಾಸಿವೆ, ಬೇಕು ಅಂದರೆ ಕಡಲೆಬೇಳೆ ಆ್ಯಡ್ ಮಾಡ್ಕೋಬೋದು. ಪಾಪುಗೂ ಊಟ ತಿನ್ನಿಸ್ತೀನಲ್ಲ, ಅವನಿಗೆ ಬಾಯಿಗೆ ಸಿಕ್ಕಿದ್ರೆ ದೊಡ್ಡ ದೊಡ್ಡದಾಗೆ ಆಗೋದಿಲ್ಲ. ಅದಕ್ಕೆ ಇಲ್ಲಿ ಸಾಸಿವೆ, ಜೀರಿಗೆ, ಮೆಣಸಿ ತರಳು ಮತ್ತು ಕರಿ ಲೀವ್ಸ್ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಸ್ವಲ್ಪ ಅದನ್ನು ಫ್ರೈ ಮಾಡಿಕೊಂಡು ಇದೇ ಒಗ್ಗರಣೆಗೆ ಕಲಸಿಟ್ಕೊಂಡಿದ್ದಂಥ ಮೊಸರನ್ನ ಆ್ಯಡ್ ಮಾಡ್ಕೊಳ್ಳೋದು. ನಿಮಗೆ ಬೇಕು ಅಂದರೆ ದ್ರಾಕ್ಷಿ ಮತ್ತು ದಾಳಿಂಬೆ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಆ್ಯಡ್ ಮಾಡಿಲ್ಲ, ಯಾಕೆಂದರೆ ಪಾಪು ಅವನು ಸರಿಯಾಗಿ ತಿನ್ನೋದಿಲ್ಲ. ಅವ್ನಿಗೇನಾದ್ರು ಬಾಯಿಗೆ ಸಿಕ್ಬಿಟ್ರೆ ವ್ಯಾ ಅನ್ನೋ ರೀತಿ ಒಂಥರ ವಾಮಿಟಿಂಗ್ ಸೆನ್ಸೇಷನ್ ಆಗ್ಬಿಡುತ್ತೆ ಅವನಿಗೆ. ಅದಕ್ಕೆ ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ. ಬಟ್ ಇವಾಗ ಇಲ್ಲೂ ಇಲ್ಲ, ಇದ್ರೂ ಕೂಡ ನಾನು ಆ್ಯಡ್ ಮಾಡೋದಿಲ್ಲ. ಇಷ್ಟು ಮೊಸರನ್ನದ ರೆಸಿಪಿ ಆಗಿತ್ತು. ನಿಮ್ಗೆ ಇಷ್ಟ ಆಗಿದ್ದರೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬೇಸಿಗೆನಲ್ಲಿ ಕ್ವಿಕ್ಕಾಗಿ ಗ್ಯಾಸ್ ಮುಂದೆ ನಿಂತು ಅಡುಗೆ ಮಾಡೋಕ್ಕಾಗಲ್ಲ ಅನ್ನೋರು ಬೇಗ ಆಗುತ್ತೆ ಮತ್ತು ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟು ಈಗ ನಾನು ಚಕ್ಲಿ ಎಲ್ಲ ಅದು ಹಿಟ್ಟು 1 ಅವರ್ ಆಯಿತು ಆಲ್ಮೋಸ್ಟು. ಅವ್ನು ಎದ್ದಕ್ಕೂ ಮುಂಚೆ ಮಾಡೋಣ ಅಂತ ಹೇಳಿ ಅದನ್ನು ಮೊಸರನ್ನ ಮಾಡಿಟ್ಬಿಟ್ಟು ಚಕ್ಲಿದೊಂದು ಈ ರೀತಿದೊಂದು ತೊಗೊಂಡಿದ್ದೆ. ಅವನು ಚಕ್ಲಿ ಶೇಪಲ್ಲಿ ಇಷ್ಟಪಡಲ್ಲ, ಅವ್ನಿಗೆ ಚಿಪ್ಸ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಈ ರೀತಿದು ಮನೇಲೇ ಮಾಡಿಕೊಟ್ರೆ ಹೆಲ್ದಿ ಕೂಡ ಅಲ್ವಾ ಮಕ್ಕಳಿಗೆ. ಸ್ವಲ್ಪ ಇದನ್ನು ಆಯಿಲ್ ಹಾಕಿ ನೀಟಾಗಿ ಸುತ್ತ ಹಾಕ್ಕೊಬೇಕು. ಅದಾದಮೇಲೆ ನಿಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಮಾಡ್ಕೊಬೋದು. ನೋಡ್ತಾ ಇರ್ಬೋದು ಇಲ್ಲಿ ನಾನು ಚಕ್ಲಿ ಮಾಡೋದು ಶೇಪನ್ನ ಇದೇ ಫಸ್ಟ್ ಟೈಮ್ ನಾನು ಈ ರೀತಿ ಮಾಡ್ತಾ ಇರೋದು. ಇದೆಲ್ಲ ಹಿಟ್ಟೆಲ್ಲ ಮಾಡಿಕೊಡ್ತಿದ್ದೆ, ಬಟ್ ನಮ್ಮಮ್ಮ ಚಕ್ಲಿ ಮಾಡ್ತಿದ್ರು. ಅದಕ್ಕೆ ತುಂಬ ಜೋಪಾನವಾಗಿ ನೋಡ್ಕೊಂಡು ಮಾಡ್ತಿದ್ದೆ. ಶೇಪಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅಲ್ವಾ ಚಕ್ಲಿ ಆಕಾರದಲ್ಲಿದ್ದರೆ ತಿನ್ನೋಕ್ಕೆ ಅಂತ ಹೇಳಿಬಿಟ್ಟು. ಸಂಜೆ ಸ್ನ್ಯಾಕ್ಸ್ಗೆ ತುಂಬಾ ಒಳ್ಳೆಯ ಆಪ್ಷನ್ನು. ನಾನು ಎಣ್ಣೆಲಿ ಕರಿದಿದ್ದು ಕೂಡ ಜಾಸ್ತಿ ಮಾಡಲ್ಲ ಮನೇಲಿ. ನೀವು ನೋಡಿದ ಮಟ್ಟಿಗೂ ಇದೇ ಫಸ್ಟ್ ನಾನು ಆಲ್ಮೋಸ್ಟ್ ಮಾಡ್ತಾಯಿರೋದು. 3 months 4 months once ಏನಾದರೂ ಒಂದು ಮಾಡ್ತೀನಿ ಅಷ್ಟೇ, ಜಾಸ್ತಿ ಮಾಡಲ್ಲ. ನೋಡಿ ಇಲ್ಲಿ ಶೇಪ್ ಚೆನ್ನಾಗಿ ಬಂತು ಆಲ್ಮೋಸ್ಟು, ತುಂಬ ಚೆನ್ನಾಗಿತ್ತು. ಚಕ್ಲಿ ಕೂಡ ಅಷ್ಟೇ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ. ಕ್ವಿಕ್ ರೆಸಿಪಿ, ಮಕ್ಕಳಿಗೆ ಮನೇಲೇ ಏನಾದರೂ ಮಾಡಿಕೊಡೋದು ತುಂಬ ಒಳ್ಳೆಯದು. ಹೊರಗಡೆ ಏನೇನು ಹಾಕಿರ್ತಾರೋ ಇಲ್ಲೇ ಮನೇಲಿ ನಾವು ಯೋಚನೆ ಮಾಡ್ತೀವಿ, ಡೀಪ್ ಫ್ರೈಡ್ ಐಟಮು ಏನಪ್ಪ ಮಾಡೋದು, ಜಾಸ್ತಿ ಕೊಡೋದು ಬೇಡ ಅಂತ. ಅಂಥದ್ರಲ್ಲಿ ಹೊರಗಡೆ ಏನೇನು ಮಿಕ್ಸ್ ಮಾಡಿರ್ತಾರೋ ಏನೋ, ಅದಕ್ಕೆ ಹೊರಗಡೆದು ಆದಷ್ಟು ಅವಾಯ್ಡ್ ಮಾಡಿ. ಮನೇಲಿ ಏನಾದರೂ ಈ ರೀತಿ ಮಾಡಿಕೊಟ್ರೆ ಹೊಟ್ಟೆ ತುಂಬಿದರೆ ಅವರು ಕೂಡ ಏನು ಕೇಳಲ್ಲ. ಅವ್ನಿಗೆ ಡಿಫ್ರೆಂಟಾಗಿ ಮಾಡಿದೆ, ಈ ರೀತಿ ಚಿಪ್ಸ್ ರೀತಿ ಇದ್ದರೆ ತಿಂತಾನೆ ಅಂತ ಹೇಳಿ. ಅವ್ನು ಇವಾಗ ತಾನೇ ಎದ್ದಿದ್ದ, ಚಿಪ್ಸು ಅಂದ ತಕ್ಷಣ ಎದ್ದು ಕೂತ್ಕೊಂಡ್ಬಿಟ್ಟೆ. ಅದಕ್ಕೆ ತಂದು ತಿನ್ನಿಸಿ ತೋರಿಸ್ತಾ ಇದ್ದೆ ಹೇಗಿದೆ ಅಂತ. ಅವ್ನಿಗೆ ಇನ್ನೂ ನಿದ್ದೆಗಣ್ಣು ನೋಡು ಚಿನ್ನು ಸರಿಯಾಗಿ ಕಂಡುಬಿಡು ಅಂದ ತಕ್ಷಣ ಎಷ್ಟೆಷ್ಟು ದೊಡ್ಡದಾಗಿ ಕಂಡುಬಿಡ್ತಾ ಇದ್ದೀನಿ ಅವನು. ತುಂಬ ಇಷ್ಟ ಆಯಿತು ಅವನಿಗೆ, ಚೆನ್ನಾಗಿದೆ ಅಂತ ಹೇಳಿ. ಅದು ನೋಡಿ ಅಲ್ಲಿ ಚೆನ್ನಾಗಿದೆ, ಖಾರ ಇಲ್ಲ ಅಂತ ಹೇಳಿ ಕಣ್ಣು ಬಿಟ್ಕೊಂಡು ನೋಡ್ಕೊಂಡು ತಿಂತಿದ್ದ. ಈಗ ಎರಡನ್ನೂ ರೆಡಿ ಮಾಡಿ ಇದು ಮುಗೀತು. ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ಲಾಗಿ ಇಷ್ಟ ಆಗಿ ಮೋಟಿವೇಶ್ನಲ್ ಅನಿಸಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಇವಾಗ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ನನ್ನ ವೀಡಿಯೋನ ಕೂಡ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you for watching. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಆಲ್ರೆಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗೆ thank you, thank you so much. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye.